ಹೆಂಗಿದೆ ಚಳಿ ಅಯೋಧ್ಯೆಯಲ್ಲಿ?
ಫ್ರಿಜ್ ಒಳಗ್ ಕೂರ್ಸಿದೀರ ನಮ್ಗೆ.
ಫ್ರಿಜ್ ಅಲ್ಲಿ.
जी महाराज की।
ಜೈ.
नहीं तो कहेंगे मेरे को भूल रहे हो।
हर जगह मेरे को बोल रहे हैं।
और क्या, मेरा ही एरिया है। आपको पता है जब अयोध्या में ये जब राम जी रहे, हनुमान जी रहे, हनुमान जी का काम क्या था पता है?
हाँ, हाँ, क्या है?
लॉ एंड ऑर्डर का था।
हाँ, और क्या।
हाँ। <laughs>
अभी अयोध्या का यात्रा पूर्ण हुआ, प्रयाग जा रहे, Prayagraj. उधर से फिर चित्रकूट वनवास, पट्टाभिषेक हो गया, अभी वनवास। मिस्ट प्रयाग जा रहे हैं, रोड में इतना मिस्ट है अभी एट थर्टी होने वाला है सुबह, फिर भी रोड नहीं दिख रहे हैं।
नहीं, वैसे गंगा का पानी तो गर्म ही होगा, उतना ठंडा नहीं होगा।
कुछ भी नहीं दिख रहा है।
नहीं, गंगा का तो ठंडा ही है बस, बाकी तो
ವೆದರ ವೆದರ್ ನೋಡು, ಕಾಣ್ತಾ ಇದೆಯಲ್ಲ ನೋಡ್ದೆ, ತುಂಬಾ ಚಳಿ ಇದೆ ಅಲ್ಲ, ಸಿಕ್ಕಾಪಟ್ಟೆ ಚಳಿ. ಮಿಸ್ಟ್ ನೋಡಿ ಹೆಂಗ್ ಕಾಣಿಸ್ತಾನೆ ಇಲ್ಲ. ಗಂಟೆ ಎಷ್ಟಾಗಿದೆ? ಒಂಬತ್ತು. ಅಬ್ಬಾ, ಹೆಂಗಿದೆ ಚಳಿ ಅಯೋಧ್ಯೆಯಲ್ಲಿ?
ಫ್ರಿಜ್ ಒಳಗ್ ಕೂರ್ಸಿದೀರಾ, ಫ್ರಿಜ್ ಒಳಗ್ ಕೂರ್ಸಿದೀರ ನಮ್ಗೆ.
ಆ ಫ್ರಿಜ್ ಅಲ್ಲಿ.
ಅವ ನಮ್ಮೂರಲ್ಲಿ ಫ್ರಿಡ್ಜ್ ಅಲ್ಲಿ ಐಸ್ ಅಲ್ಲಿ ಕೂತ್ಕೊಂಡಂಗ ಆಗ್ತಾ ಇದೆ ಕಣವ್ವ. ಇನ್ನು ಅಲ್ಲಿ ಸ್ನಾನ ಮಾಡೋದು ಹೆಂಗೆ?
ಆಮೇಲೆ ಐಸ್ ಗೆಡ್ಡೆ ಅಂತ ನಿಮ್ ಮನೇಲಿ ತೆಗ್ ತೆಗ್ದು ಡಿಕ್ಕಿ ಒಳಗ್ ಹಾಕೋದು, ಸೀದಾ ಡಿಕ್ಕಿ ಒಳಗ ಐಸ್ ಗೆಡ್ಡೆ ಆಗ್ಬಿಟ್ಟಿದಾವೆಲ್ಲ ಅಂತ. ಕುಲ್ಫಿ
ಹಿಂಗೆ ಫ್ರೈ ಮಾಡ್ದಂಗೆ ಮಾಡ್ಬಿಟ್ಟು ತಗೊಂಡೋಗಿ
ಡೀಪ್ ಫ್ರಿಜ್ ಮಾಡಿ ತಗೊಂಡೋಗು, ಅಲ್ಲಿ ಮತ್ತೆ ಬಿಸಿನೀರ್ಗೆ ಹಾಕಿದ್ರೆ ಸರಿ ಮಾಡು.
ಸರಿ ಹೋಗುತ್ತಲ್ಲ ಆ ತರ.
ಕೆಲವು ಮೀನುಗಳೆಲ್ಲ ಹಂಗೆ ಇರ್ತಾವಲ್ಲ ಚಳಿಗಾಲದಲ್ಲಿ ಐಸ್ ಕಟ್ಟಿದಾಗ ಫ್ರೀಸ್ ಆಗಿರುತ್ತೆ.
ಐಸ್ ಕಟ್ಕೊಂಡಿರುತ್ತಲ್ಲ.
ಆಮೇಲೆ ಈಗ ನಾವು ಹಂಗೆ ಕೇದಾರ್ ತರ ಇದೆಯಲ್ಲ ಚಳಿ.
ಇಲ್ಲಿ ಇಲ್ಲಿ ಹಂಗೆ ಇದೆ.
ಹ್ಮ್
ಅಯೋಧ್ಯೆಯಲ್ಲಿ ಪರವಾಗಿಲ್ಲ, ಇಲ್ಲಿ ಕೇದಾರ್ ತರಾನೇ ಇದೆ ನಿಜವಾಗ್ಲೂ.
ಅದೇ ಹೌದು, ಟ್ಯಾಪಲ್ಲಿ ನೀರ್ ಮುಟ್ಟಕ್ ಆಗ್ತಾ ಇಲ್ಲ.
ಆಗ್ತಿಲ್ಲ, ಆಗ್ತಿಲ್ಲ,
ಹ ಹಾ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಈ ಟ್ಯಾಪಲ್ಲಿ ನೀರ್ ಬಿಟ್ರೆ ನಮ್ಮ ಮನೇಲಿ I fridge ಒಳಗಿರೋ ಐಸ್ ಬಿಡ್ತಂಗ ಆಗ್ತೈತೆ.
ಅಬ್ಬಾ ಅಬ್ಬಾ. ಹಾಗೆ ಹಮ್ Prayagraj.
हम मतलब यूसी यूपी में आ गए नहीं, ये नीचे आ गए तो
हाँ हाँ,
ये सब वहाँ जी कुंभ एरिया है, ये सब टेंट लगता है।
कुंभ एरिया नीचे।
हाँ हाँ, नीचे फुल टेंट लगता है।
अच्छा अच्छा,
ये ये कुंभ एरिया
Kumbh Mela area Prayagraj.
पूरा ही आपका।
Kumbh Mela ಟೈಮಲ್ಲಿ ಬಂದಿದ್ದು.
ಹ್ಮ್
ಇದೆಲ್ಲ ತ್ರಿವೇಣಿ ಸಂಗಮ್ ಏರಿಯಾ. ಆ ದೂರದಲ್ಲಿ Magha Mela ದ ಟೆಂಟ್ ಎಲ್ಲ ಹಾಕಿದ್ದಾರೆ. ಮಾಘ ಮಾಸದಲ್ಲಿ ಆ ಮೇಳ ದೊಡ್ಡದಾಗಿ ನಡೆಯುತ್ತೆ.
ಟೆಂಪ್ರ ಟೆಂಪ್ರರಿ ಬ್ರಿಡ್ಜ್ ನೋಡಿ ಮಾಡಿದ್ದಾರೆ ಹೆಂಗೆ ಅಂತ ಮೇಳಕ್ಕೆ. ಇಲ್ಲಿ ಕೆಳಗೆ ಡ್ರಮ್ ಇಟ್ಟಿಟ್ಟು ಟೆಂಪ್ರರಿ.
ಮಾಘ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ತುಂಬಾ ಮಹತ್ವ ಈ ಕಡೆಲ್ಲ. ಆ ಮಾ ಮಾಘಿಯ ಚಳಿ ಅಂತಾರಲ್ಲ, ಆ ಚಳಿ ಅಂದ್ರೆ ಚಳಿ ಹೆಚ್ಚು ಪೀಕಲ್ಲಿರುವಂತಹ ಸಮಯದಲ್ಲೇ ಈ ಮೇಳ ಆಗೋದು.
ಕುಂಭಮೇಳ, ಮಾಘ ಮೇಳ.
ಗಂಗಾಜಿಯವರಂತೂ ಪೂರ್ತಿ ಐಸ್ ತರ ಇರ್ತಾರೆ. ಅದೇ ಒಂದು ದೊಡ್ಡ ಸಾಧನೆ. ಅನುಷ್ಠಾನ ಮಾಡ್ತಾರೆ ಪೂರ್ಣ ಮಾಘ ಮಾಸದ್ದು ಹ್ಮ್ ಗಂಗಾ ಸ್ನಾನ ಅಂತ.
ಚೆನ್ನಾಗಿದೆ.
ಮಾಘ ಮೇಳದ್ದು ಚಳಿ ಚೆನ್ನಾಗಿದೆ.
ಅಮ್ಮ, ಹೆಂಗ್ ಚೆನ್ನಾಗಿದೆ? ಸ್ವೀಟ್ ಆಗಿದ್ಯಾ, ಖಾರ ಆಗಿದ್ಯಾ, ಉಪ್ಪಾಗಿದ್ಯಾ, ಹುಳಿ ಆಗಿದ್ಯಾ?
ಕೋಲ್ಡ್ ಆಗಿದೆ, ಕೋಲ್ಡ್ ಆಗಿದೆ. Prayagraj ಸಂಗಮ್.
ಬರೀ ಕೋಲ್ಡ್ ಅಲ್ಲ, ಬರೀ ಕೋಲ್ಡ್ ಅಲ್ಲ, ಕೋಲ್ಡ್ ಆಗಿದೆ.
ಹ ಗಂಗಾಜಿ ಮುಂದೆ ಕಾಣಿಸ್ತಾ ಇದ್ದಾರೆ. ಗಂಗಾ ಯಮುನಾ ಸಂಗಮ್,
ತ್ರಿವೇಣಿ ಸಂಗಮ್,
Prayagraj ತ್ರಿವೇಣಿ ಸಂಗಮ್, ಗಂಗಾ ಯಮುನಾ ಸರಸ್ವತಿ ತೀನೋ ನದಿಕಾ ಸಂಗಮ್.
ನದಿ
ಹಾ ಹಾ ಹಾ, ಕೇದಾರ್ ತರ ಚಳಿ ಆಗ್ತಾ ಇದೆಪ್ಪ.
ತ್ರಿವೇಣಿ ಸಂಗಮ್.
ಮರಳಲ್ಲಿ ಮಾಡಿರೋ ರಾಮ.
ಕೇದಾರ್, ಅಯ್ಯೋ ಅಯ್ಯೋ, ಇಲ್ಲಿ ನೋಡಿ ಬನ್ನಿ. ಹ್ಮ್ ಹ್ಮ್ ಅದು ಮರಳಲ್ಲಿ ಮಾಡಿದ್ದಾರೆ ಶ್ರೀರಾಮ್.
ಬೇಡ,
ಏನು ಮರಳಲ್ಲಿ ಮಾಡಿದ್ದು,
ನಂಗೆ ಹೊಟ್ಟೆ ಸರಿ ಇಲ್ಲ ಬೇರೆ.
Sand art.
Shriram,
ಹಾ, ಇಲ್ಲೇ ಫೋಟೋ ಇದೆ.
ನಾವಿಲ್ಲೇ ದರ್ಶನ ಮಾಡ್ಬಿಟ್ವಿ ನಿಮ್ಮನ್ನ.
ಹಾ
ನಾವಿಲ್ಲೇ ದರ್ಶನ ಮಾಡ್ಬಿಟ್ವಿ ನಿಮ್ಮನ್ನ ಇವತ್ತು.
ಹೌದು. ಹಾ ನೋಡಿ ಮುಂದೆ ವಣಕಂ Prayagraj ತಮಿಳಲ್ಲಿ ಬರ್ದಿದ್ದಾರೆ, ಕಾಶಿ ತಮಿಳ್ನಾಡು ಸಂಗಮ್, ಅದಕ್ಕೆ ವಣಕಂ Prayagraj.
ಇವಾಗಂತೂ ವಿಪರೀತ ರಶ್. ಸಂಗಮ್
ಕೇವ
ಜಾಗನೇ ಇಲ್ಲ ಅನ್ಸುತ್ತೆ. ಈ ಇಷ್ಟು ಜಾಗ ಇಲ್ದಿರೋ ಕಡೆ ಇಷ್ಟು ದೊಡ್ಡ ಬೋರ್ಡ್ ತಗೊಂಬಂದ.
ಅಲ್ವಾ? ಅಲ್ಲಿ ಕಾಣತ್ತೆ.
Full traffic jam. ಹತ್ತಿ ಹತ್ತಿ.
<laughs> वो देखिए आपके ऊपर से लेने के लिए। हाँ, हाथ में दीजिए, ऐसे पकड़िए, ऊपर से आएगा हाथ में।
ಅಲ್ಲ, ಅವ್ರು ನೋಡ್ತಾ ಇಲ್ಲ ಕೈ. ಹಾಯ್.
Prayagraj ये अभी जो हम जा रहे हैं ये यमुना जी है, उस पार से आती है गंगा जी। दोनों का संगम है इधर Prayagraj में, और गुप्तगामिनी रूप से मिल जाती है सरस्वती जी। त्रिवेणी संगम इलाहाबाद, इस साइड है जमुना जी, इस साइड है गंगा जी। इधर ही सरस्वती जी के साथ संगम हो जाती है, आगे गंगा जी रह जाती है। सब स्नान कर करके जा रहे हैं नाव में। ये सब नहाने के लिए आए हैं नाव में। त्रिवेणी संगम।
फुल तक ना। हाँ, तुम मछली को खिलाओ। गुड,
ಹಾ, ನೋಡಿ ಈಗ ಅದಕ್ಕೆ ಪ್ರಾಕ್ಟೀಸ್ ಆಗ್ಬಿಡ್ತು.
प्रैक्टिस प्रैक्टिस करो, प्रैक्टिस करो।
ಇದು ಹಿಂದೆ ಒಂಚೂರು ನೋಡಿ, ಹಿಂದೆ ಮಾಡು, ಕೈ ಕಾಣ್ತಾ ಇಲ್ಲ. ದಿವ್ಯಾ, ದಿವ್ಯಾ ಹಿಂದೆ ಹಾ, ಕಾಣಿಸ್ತಾ ಇಲ್ಲ.
हाँ।
ಹಾ, ಎದುರು ಮಾಡಿ. Prayagraj किला, ये किला के पीछे है अक्षय वटवृक्ष।
ये है तंदूरी चाय है
ತಂದೂರಿ ಚಾಯ್ ಮತ್ಲಬ್.
वो।
ಬನ್ನಿ ದೇವಿನ ನೋಡಿ, ಚೋಟ ದೇವಿ ಎಷ್ಟು ಚೆನ್ನಾಗಿ ಮಾಡಿ ಆಶೀರ್ವಾದ ತಗೊಳ್ಳಿ. ಹಾ, ಅವ್ರ ಕ್ಯಾ ಆಶೀರ್ವಾದ. ಅಲ್ಲ, ಅಲ್ಲಿ ಅಲ್ಲಿ ಇದ್ದರ್ ನೈ ಉದ್ದರ್ ಕರೋ.
ಆ ಮುಸುಳಿ ನೋಡ ಹೆಂಗ್ ನೋಡ್ಕೊಂಡಿದ್ರೆ ಸ್ಮೈಲ್ ಸ್ಮೈಲ್ ತರ ಇತ್ನಾ ಇತ್ನಾ ಗುಸ್ಸಾ ಕ್ಯೋ.
ये है Prayagraj में हनुमान जी का मंदिर, लेटे हनुमान जी। इधर अंदर हनुमान जी लेटे हुए हैं। हनुमान जी की मंदिर है, लेटे हुए हैं अंदर, उसको फोटो लगा रखे इधर। ऐसे लेटे हुए। हनुमान जी और चढ़ी ಬರ್ತಾ ಇದೆ ಮೇಲೆ। इधर इतनी बड़ी बांस को लेके आ रहे हैं।
ನಮ್ ಕಡೆ ದೋಸೆ ತವ ಇರುತ್ತಲ್ಲ ನೋಡಿ ಹೆಂಗೆ ಅಂತ. ಆ ಕಡೆ ಚಪಾತಿ ಮಾಡೋದು, ಈ ಕಡೆ ಉಬ್ಬಿಸೋದು. ವಾ,
ಅಲ್ಲಿ ಅರ್ಧ ಸುಟ್ಬಿಟ್ಟು ಈ ಕಡೆ ಹಾಕ್ತಾರೆ.
ಈಗ ಹಾಕ್ತಾರೆ.
ये रेडी ये रेडी मिलता है या बनाना पड़ता है?
ಏ ಪೂರಾ ತವಾ ರೆಡಿ, ಫುಲ್ಕ ತವಾ. ಹ್ಮ್ ನಮ್ದು ದೋಸೆ ತವ ಬರುತ್ತಲ್ಲಪ್ಪ ಹಂಗೆ ಇದು ಎಲ್ಲ ಗ್ಯಾಸಲ್ಲೇ ಉರಿತಾ ಇರೋದು.
ಗ್ಯಾಸಿಂದ ಇದು.
ಬರ್ನರ್ ನೋಡಿ.
Magha Mela ದಲ್ಲಿ ಭಕ್ತಾದಿಗಳಿಗೆ ಹಾಕಿರೋ ಟೆಂಟ್ಗಳು.
ಇವರು ಟೆಂಟ್ ಹಾಕಿದವರು ಅವರು
ಸ್ನಾನ ಎಲ್ಲ ಸಂಗಮದಲ್ಲಿ ಮುಗಿಸ್ಕೊಂಡು ಈಗ ಭರದ್ವಾಜ ಮಹರ್ಷಿಗಳ ಆಶ್ರಮಕ್ಕೆ ಹೋಗ್ತಾ ಇದ್ವಿ.
ಸಾರ್ವಜನಿಕ
ರಾಮ್ಜಿಯವರು ವನವಾಸಕ್ಕೆ ಹೋಗೋದಕ್ಕೆ ಮುಂಚೆ ಈ ಆಶ್ರಮಕ್ಕೆ ಭೇಟಿ ನೀಡಿರ್ತಾರೆ.
ಅಲ್ಲ, ಅಂದ್ರೆ ಈಗ ನಿನ್ನೆದಾಯ್ತಲ್ಲ.